ಬಣದ ಅಂಬೇಡ್ಕರ ಧ್ವನಿ ವತಿಯಿಂದ ನಮ್ಮ ಬೆಳಗಾವಿ ವಿಭಾಗದ ದಲಿತ ರಾಜ್ಯ ಸಂಘರ್ಷ ಸಮಿತಿಯ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ ಅಣ್ಣಾಜಿಯವರೇ ಮತ್ತು ಈ ಸಂಘಟನಾದಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಬಡ ಮಕ್ಕಳ ವಿದ್ಯಾರ್ಥಿಗಳಿದ್ದಾರೆ. ಇವತ್ತು ಸಾಕಷ್ಟು ಇವತ್ತು ಏನಾಗ್ತಾ ಇದೆ, ಶೋಷಣೆ ಆಗ್ತಾ ಇದೆ. ಇವತ್ತೇ ಆಹಾರದಲ್ಲಿ ಕಲಬೆರಕೆಯ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ವ್ಯವಸ್ಥೆ ಬದಲಾವಣೆಯನ್ನು ಆಗ್ಬೇಕು. ಯಾರು ತಪ್ಪಿತಸ್ಥರಾಗ್ತಾ ಇದ್ದಾರೆ ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಬೇಕಂತಂದು ಈ ನಮ್ಮ ಸಂಘಟನೆ ವತಿಯ ಮೂಲಕ ಮತ್ತು ಇವತ್ತೇ ಮಾನ್ಯ ಏನಂದ್ರೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇದು ನಾವು ಬೇಡಿಕೆ ನೀಡ್ತಾ ಇದ್ದೇವೆ. ಯಾಕಂತಂದ್ರೆ ಇಲ್ಲಿ ಏನಾಗ್ತದೆ, ಸಾಕಷ್ಟು ಕೂಡ ಏನಂದ್ರೆ ವ್ಯತ್ಯಾಸಗಳಾಗ್ತಾ ಇದ್ದಾವೆ. ಪ್ರತಿಭಾವಂತ ವಿದ್ಯಾರ್ಥಿಗಳೇ ನ್ಯಾಯವನ್ನು ದೊರಕ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಇದು ಎಚ್ಚರಿಕೆ ಗಂಟೆ ಆಗಿ ನಾವು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಸಾಕಷ್ಟು ಇವತ್ತೇ ಪ್ರತಿಭಾವಂತ ವಿದ್ಯಾರ್ಥಿಗಳು ಅಪೌಷ್ಟಿಕತೆಯಿಂದ ರೋಗ ರುಜಿನಗಳು ಕೊಡ್ತಾ ಇದ್ದಾವೆ. ಇವತ್ತು ಯಾರು ಪರಿಶೀಲಿಸಿಕೊಡ್ಬೇಕಂತಂದು ನಾವು ಇವತ್ತಿನ ಸಂಘಟನೆ ಮೂಲಕ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಇವತ್ತೇ ಈ ಒಂದು ಸಂಘಟನೆ ಪರವಾಗಿ ಇವತ್ತ ಸಮಾಜ ಕಲ್ಯಾಣದಲ್ಲಿ ನಡೀತಾ ಇರತಕ್ಕಂತ ಅವ್ಯವಹಾರಗಳಾಗಿರ್ಬೋದು, ಹೌದಾ, ಮಕ್ಕಳ ಒಂದು ಹಿತಚಿಂತನೆಯ ದೃಷ್ಟಿಯನ್ನು ಇಟ್ಕೊಂಡು
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಮಕ್ಕಳ ಮೇಲೆ ಕಲ್ಲು, ಹೊಟ್ಟೆ ಮೇಲೆ ಕಲ್ಲು ಹೊಡೆಯುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಗೆಲ್ಲುವವರೆಗೂ ಹೋರಾಟ
ಏನೇ ಆಗಲಿ, ಏನೇ ಆಗಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಭ್ರಷ್ಟ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹೊಡೆಯುವಂತ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಏನೇ ಬರಲಿ, ಬೇಕೇ ಬೇಕು,
ಒಗ್ಗಟ್ಟಿರಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಧಿಕ್ಕಾರ.